ಯಾವ ತರ ಮ್ಯಾನಿಪುಲೇಟ್ ಮಾಡಿ ತಿರುಗಿಸಿದ್ರಿ. ತಿರ್ಗಾ ಅವಳು ಕಾಲ್ ತೋರ್ಸಿದ್ ಬಂದು ನಿಮ್ಮ ಓಟು, ನೀವೇನಾರು ನನಗೆ ಓಟ್ ಹಾಕಿದ್ರೆ ಅದನ್ನ ಕಾಲಲ್ಲಿ ಬ್ರೇಕ್ ಮಾಡ್ತೀನಿ ಅಂತ. ಆದ್ರೆ ನೀವೇನಂದ್ರಿ ಗೊತ್ತಾ, ಕಲಾವಿದ್ರಿಗೆ ಕಾಲ್ ತೋರಿಸ್ತಾ ಇದೆಯಾ, ಕಲಾವಿದ್ರಿಗೆ ಕಾಲು ತೋರಿಸ್ತಾ ಇದೆಯಾ ಅಂತ ಚೇಂಜ್ ಮಾಡಿದ್ರಿ. ಇಲ್ಲೇ ಗೊತ್ತಾಗ್ಬಿಡ್ತದಲ್ಲ ಮೇಡಮ್.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season ಹನ್ನೆರಡಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಅದ್ದೂರಿಯಾದಿ ಅದ್ದೂರಿಯಾದ ಓಪನಿಂಗ್ ಕೂಡ ಸಿಕ್ತು. ಅದಾದ ನಂತರ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಟಾರ್ಟ್ ಆದ ಕೇವಲ ಹನ್ನ ಹನ್ನೊಂದೇ ದಿನಕ್ಕೆ ಬಿಗ್ ಬಾಸ್ಗೆ ಬೀಗ ಜಡಿಯುವಂಥ ಒಂದು ಕಾರ್ಯ ಕೂಡ ಆಗಿತ್ತು. ಅದು ಬೇರೆ ಬೇರೆ ಕಾರಣ. ಅದಾದ ನಂತರ ಬಿಗ್ ಬಾಸ್ ಯಾವ ರೀತಿಯಲ್ಲಿ ತಮ್ಮ ಕಂಟೆಸ್ಟೆಂಟ್ಗಳಿಗೆ ಟಾಸ್ಕನ್ನು ಕೊಟ್ಟು ಬಿಗ್ ಬಾಸ್ ಶೋವನ್ನು ಜನರನ್ನ ರೀಚ್ ಮಾಡುವಲ್ಲಿ ತಲುಪ್ತಂದ್ರೆ ಅದು ಅಕ್ಷರಶಃ ಇದೀಗ ಸಾರ್ಥಕವಾಗ್ತಿದೆ. ಅದರಲ್ಲೂ ಮುಖ್ಯವಾಗಿ ಮೊನ್ನೆ ನಡೆದಂಥ ಕಿಚ್ಚನ ಕಟಕಟೆಯಲ್ಲೂ ಕೂಡ ಬಿಗ್ ಬಾಸ್ ಅಂದರೆ ಸುದೀಪ್ ಅವರು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಮನವಿಯನ್ನು ಮಾಡಿದ್ರು ಅಥವಾ ಎಚ್ಚರಿಕೆಯನ್ನು ಕೊಟ್ಟಿದ್ರು. ನೀವು ಆಡುವಂಥ ಜಗಳ, ನೀವು ಆಡುವಂಥ ಕಚ್ಚಾಟ ಎಲ್ಲವೂ ನೋಡ್ತಾ ಇದ್ರೆ ಬಿಗ್ ಬಾಸ್ ನೋಡುವಂಥ ಜನರು ದೂರ ಸರಿಬಹುದು, ಹಾಗಾಗ್ತಾ ಇದೆ. ಬಿಗ್ ಬಾಸ್ ಅಂದ್ಕೂಡಲೇ ಅದೊಂಥರ ಕಚ್ಚಾಟದ ಕೇಂದ್ರ ಬಿಂದು ಆಗ್ತಿದೆ ಅನ್ನುವಂಥ ಸಲಹೆಯನ್ನು ಕೂಡ ಕೊಟ್ಟಿದ್ರು. ಮತ್ತೆ ಅದನ್ನ ಮಾಡಬಾ ಮಾಡಬೇಡಿ, ಯಾವುದೇ ಕಾರಣಕ್ಕೂ ನೀವು ಪದೇ ಪದೇ ಮೈಮೇಲೆ ಎರಗೋದಾಗ್ಲಿ ಕಚ್ಚಾಟ ಆಡೋದಾಗ್ಲಿ ಮಾಡಬೇಡಿ ಎಂದ ಮರುಕ್ಷಣವೇ ರಿಷಾ ಎನ್ನುವಂಥ ಸ್ಪರ್ಧಿ, ಅವರು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ರು. ಅದಾದ ನಂತರ ಮಾಡಲಿಂಗ್ ಕ್ಷೇತ್ರಕ್ಕೂ ಬಂದಿದ್ರು. ಆ ಸ್ಪರ್ಧಿ ರಿಷಾ ಗೌಡ ಎನ್ನುವಂಥ ಸ್ಪರ್ಧಿ ಗಿಲ್ಲಿ ನಟನ ಮೇಲೆ ಹಲ್ಲೆ ಮಾಡಿದ್ದನ್ನು ಕೂಡ ನಾವು ನೋಡಿದ್ವಿ. ಮತ್ತು ಜನಾಕ್ರೋಶ ಕೂಡ, ಅಂದ್ರೆ ಹೊರಗಿನ ಜನ, ಅಂದ್ರೆ ಸಾಮಾನ್ಯ ಜನ ಜನ ಕೂಡ ರಿಷಾ ಗೌಡ ಅವ್ರನ್ನ ಮನೆಯಿಂದ ಹೊರಕಳಿಸ್ಬೇಕು, ಮುಗ್ಧ ಹುಡುಗನಾದಂಥ ಮತ್ತು ಕಾಮಿಡಿ ಮುಖಾಂತರ ಇಡೀ ಜನರನ್ನ ರಂಜನೆ ಮಾಡುವಂಥ ಮತ್ತು ಬಿಗ್ ಬಾಸ್ ಸ್ಪರ್ಧೆಯನ್ನ ತನ್ನ ಹೆಗಲ ಮೇಲೆ ಇಟ್ಕೊಂಡು ಸಾಗಿಸ್ತಾ ಇರುವಂಥ ಟಿ ಆರ್ ಪಿ ವಿಷಯದಲ್ಲಾಗಿರ್ಬೋದು ಮತ್ತು ಮನರಂಜನೆ ವಿಷಯದಲ್ಲಾಗಿರ್ಬೋದು ಎಲ್ಲರದ್ರಲ್ಲೂ ಕೂಡ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಸಾಗಿಸ್ತಾ ಇರುವಂತ ಸಾಗ್ತಾ ಇರುವಂತಹ ಗಿಲ್ಲಿ ನಟನ ಮೇಲೆ ಹಲ್ಲೆ ಮಾಡಿದ್ದು ಅದು ಎಷ್ಟರ ಮಟ್ಟಿಗೆ ಸರಿ? ಒಂದು ವೇಳೆ ಹುಡುಗ ಹುಡುಗಿ ಮೇಲೆ ಹಲ್ಲೆ ಮಾಡಿದ್ರೆ ಈಗ ಅಷ್ಟೇ ಜೈಲಿ ಜೈಲು ಕಂಬೆನ ಎಣಿಸ್ಬೇಕಿತ್ತು ಒಂದು ಕಂಪ್ಲೇಂಟ್ ಕೊಟ್ರೆ. ಆದ್ರೆ ಹುಡುಗಿ ಆದ ಕಾರಣ ಎಲ್ಲೋ ಒಂದ್ ಕಡೆ ಎಲ್ಲರೂ ಓಕೆ ಬಿಡಿ ಓಕೆ ಬಿಡಿ ಅನ್ನುವಂಥ ಒಂದು ಕಾರಣಕ್ಕೆ ಬಂದ್ಬಿಟ್ರ, ಅಥವಾ ಗಿಲ್ಲಿಯೇ ಮನ್ಸು ಮಾಡಿ ಬೇಡ, ಇದು ಚಿಕ್ಕ ಪ್ರಕರಣ ಆಗ್ಲಿ, ಕಿಚ್ಚನ ಕಟ್ಟೆ ಕಟ್ಟೆ ಹೋಗಿ ಮತ್ತೆ ಆ ರಿಷಾ ಗೌಡನ್ನ ಬೈಯೋದು ಯಾವುದು ಬೇಡ ಅನ್ನುವಂಥ ಕಾರಣಕ್ಕೆ ಗಿಲ್ಲಿ ನಟನೆ ಸುಮ್ಮನೆ ನೋಡಿದ್ನಾ ಎನ್ನುವಂತ ಒಂದು ಕುತೂಹಲ ಕೂಡ ಇದೀಗ ಕಾಣ್ತಾ ಇದ್ರ ಮಧ್ಯೆ ಇದೀಗ ಮನೆಯಲ್ಲಿ ಒಂದು ಟಾಸ್ಕ್ ಅನ್ನ, ಒಂದು ಸ್ಪರ್ಧೆಯನ್ನ ಒಡ್ಡಲಾಗಿತ್ತು. ಅದೇನಂದ್ರೆ ನಿಮಗೆ ಆಗದ ಸ್ಪರ್ಧೆಗೆ ಕಾರಣವನ್ನ ಕೊಟ್ಟು ಅವರ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ಬೇಕೆನ್ನುವಂತ ಒಂದು ಸ್ಪರ್ಧೆಯನ್ನ ಅಥವಾ ಒಂದು ಕಾರ್ಯವನ್ನ ಇಟ್ಟಾಗ ಎಲ್ಲ ಸ್ಪರ್ಧಿಗಳು ರಿಷಾ ಗೌಡ ಮತ್ತು ಅಶ್ವಿನಿ ಗೌಡ ಅವರ ಮೇಲೆ ಮುಗಿಬಿದ್ದು ಅವರಿಗೆ ಬಾಯಿಗೆ ಬಂದಂಗೆ ಹೇಳಿ, ಜೊತೆಗೆ ಅವರ ಮುಖವಾಡವನ್ನ ಕಳಚಿ ಅವರಿಗೆ ಮಸಿ ಬಳಿಯುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ರು. ಅದರಲ್ಲೂ ಮುಖ್ಯವಾಗಿ ಧನುಷ್ ಅವರು ಧನುಷ್ ಧನುಷ್ ಅವರು ಅಶ್ವಿನಿ ಗೌಡ ಅವರಿಗೆ ಹಿಗ್ಗಾಮುಗ್ಗ ಹೇಳಿ, ಅಂದ್ರೆ ನೀನು ಆರ್ಟಿಸ್ಟ್ ಆದ್ರೆ ನಿಮ್ಮ ಮನೇಲಿ ಇಟ್ಕೋ, ಇದು ಬಿಗ್ ಬಾಸ್ ಶೋ, ಈ ಬಿಗ್ ಬಾಸ್ನಲ್ಲಿ ಆಡ್ಲಿಕ್ಕೆ ಬಂದು ನಾನು ಕೂಡ ಆರ್ಟಿಸ್ಟೇ, ಹಾಗೆ ಹೀಗೆ ಅನ್ನೋ ಮುಖಾಂತರ ಅನೇಕರು ಅನೇಕರು ಅನೇಕ ಸ್ಪರ್ಧಿಗಳು ಅಶ್ವಿನಿ ಗೌಡ ಅವರ ಮುಖಕ್ಕೆ ಮಸಿಯನ್ನು ಬೆಳೆದ್ರು. ಜೊತೆಗೆ ಅದಕ್ಕೆ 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 ತಕ್ಕಂತೆ ಗಿಲ್ಲಿ ನಟ ಕೂಡ ಇಬ್ಬರಿಗೆ, ಮುಖ್ಯವಾಗಿ ಇಬ್ಬರಿಗೆ, ಒಂದು ಅಶ್ವಿನಿ ಗೌಡ ಮತ್ತೊಂದು ರಿಷಾ ಗೌಡ ಅವರಿಗೆ ಮಸಿ ಬಳಿದು ತಮ್ಮ ಅನಿಸಿಕೆಯನ್ನು ಹೇಳಿ ಇಡೀ ಕರ್ನಾಟಕವೇ ತಮ್ಮ ಕಡೆ ತಿರುಗಿ ನೋಡುವಂತೆ ಮಾಡಿದರೆ, ಅದರಲ್ಲೂ ಆ ಮೊಟ್ಟ ಮೊದಲ ಬಾರಿಗೆ ಅಶ್ವಿನಿ ಗೌಡ ಅವರಿಗೆ ಮಸಿ ಬೆಳೀತಾರೆ. ಮಸಿ ಬಳಿಯುವ ವಿಚಾರದಲ್ಲಿ ಹೇಳ್ತಾರೆ, ನೋಡಿ ನೀವು ಕಲಾವಿದರು, ನಾನು ಕಲಾವಿದ, ಏನಾದ್ರೂ ಒಂದು ಆದ್ರೆ ಅದು ಅದನ್ನ ಅಷ್ಟಕ್ಕೆ ಬಿಟ್ಬಿಡ್ಬೇಕು, ನೀವು ಆ ರಕ್ಷಿತಾ ಶೆಟ್ಟಿ ಅವರು ನಿಮ್ಮ ಮತವನ್ನ ಏನಾದರೂ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹಾಕಿದ್ರೆ ಆ ಮತವನ್ನ ಕಾಲಲ್ಲಿ ತುಳಿದು ನಾನು ತುಳಿದು ಬಿಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದಾಗ ನೀವು ಅದನ್ನೇ ಬೇರೆ ತರ ಮ್ಯಾನಿಪುಲೇಟ್ ಮಾಡಿ ಶುಕ್ರವಾರ ಅಂದ್ರೆ ಕಿಚ್ಚನ ಕಟಕಟಿ ಇಲ್ಲ, ನಾನು ಕಲಾವಿದೆ ಅಂತ ಕಾರಣ ನನಗೆ ಅವರು ಕಾಲು ತೋರಿಸಿ ಮಾತಾಡಿದ್ರು ಎನ್ನುವಂಥ ಒಂದು ಮ್ಯಾನಿಪುಲೇಟ್ ಮಾಡಿ ಇಡೀ ಪ್ರಕರಣವನ್ನೇ ಬೇರೆ ಕಡೆ ತೆಗೆದುಕೊಂಡಂತ ನೀವು ಯಾವ ಮಟ್ಟಿನ ಒಂದು ಸ್ಪರ್ಧೆ. ನಾನು ಕೂಡ ಕಲಾವಿದ, ಆದರೆ ರಕ್ಷಿತಾ ಶೆಟ್ಟಿ ಅವರು ಮಾಡುದು ನೀವು ಏನಾದರೂ ಅವರಿಗೆ ಸೇವ್ ಮಾಡ್ಲಿಕ್ಕೆ ಓಟ್ ಹಾಕಿದ್ರೆ ಆ ಓಟನ್ನ ಕಾಲಿನಿಂದ ತುಳಿತಿದ್ದೆ ಅನ್ನುವಂಥ ಸಿಗ್ನಲ್ ಕೊಟ್ಟರೆ ಹೊರತು ನೀವು ಕಲಾವಿದೆ ಅನ್ನುವಂಥ ಕಾರಣಕ್ಕಾಗಿ ನಿಮ್ಮನ್ನ ಕಾಲು ತೋರಿಸಿ ಮಾತಾಡಿಲ್ಲ. ಇದು ನಿಮ್ಮ ವ್ಯಕ್ತಿತ್ವ. ನಾನು ಕೂಡ ಕಲಾವಿದ, ನೀವು ನೀವು ಕೂಡ ಕಲಾವಿದ. ಕಲಾವಿದರು ಕಲಾವಿದರಾಗಿ ಹೊರಗಡೆ ಇರ್ತಾರೆ, ನಾವಿಲ್ಲಿ ಆಡ್ಲಿಕ್ಕೆ ಬಂದಿದ್ದೆ ಅನ್ನುವಂಥ ಮುಖಕ್ಕೆ ಹೊಡೆದಂತೆ ಮಾತಿದೆಯಲ್ಲ, ಅಂದ್ರೆ ಗಿಲ್ಲಿ ನಟ ಅವರು ಆ ಅಶ್ವಿನಿ ಗೌಡ ಅವರಿಗೆ ಆಗ ಮುಖ ತಗ್ಗಿಸ್ತಾರೆ ಅಶ್ವಿನಿ ಗೌಡ ಅವರು, ಜೊತೆಗೆ ವ್ಯಂಗ್ಯವಾಗಿ ನಗ್ತಾರೆ. ಓಕೆ, ನಿಮ್ದು ಇದೆಲ್ಲ ಪ್ಲ್ಯಾನು, ನಾನು ದೊಡ್ಡ ಸ್ಪರ್ಧೆಯಾಗಿದ್ದೇನೆ, ಅಂದ್ರೆ ಬಿಗ್ ಕಂಟೆಸ್ಟೆಂಟ್ ಆಗಿದ್ದೇನೆ, ಸ್ಪರ್ಧೆಯನ್ನ ಒಡ್ತಾ ಇದ್ದೇನೆ ಅನ್ನುವಂಥ ಕಾರಣಕ್ಕಾಗಿ ಈಗ ಎಲ್ಲರೂ ಕೂಡ ನನ್ನ ಮೇಲೆ ಮುಗಿಬಿದ್ದಿದ್ದಾರೆ ಅನ್ನುವಂಥ ಒಂದು ವ್ಯಂಗ್ಯವಾದ ನಗು ಆಡ್ತಾರೆ. ಅದಾದ ನಂತರ ಅದಾದ ನಂತರ ಗಿಲ್ಲಿ ನಟ ಅವರು ಮತ್ತೊಂದು ಕಡೆ ತಿರುಗ್ತಾರೆ. ಯಾಕಂದ್ರೆ ನಿನ್ನೆ ಅಷ್ಟೇ ಗಿಲ್ಲಿ ನಟನಿಗೆ ಹಲ್ಲೆ ಮಾಡಿದಂಥ ರಿಷಾ ಗೌಡ ಅವರ ಮೇಲೆ ತಿರುಗಿ ಮಾತಾಡ್ತಾರೆ. ಅದು ಕೂಡ ಅತ್ಯಂತ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಮ ಮುಖವಾಡವನ್ನ ಕಳಚಿ ಜನ ಬೀದಿ ತಂದು ಬಿಟ್ಟಿದ್ದಾರೆ, ಬೀದಿಯಲ್ಲಿ ನಿಮ್ಮ ಮುಖವಾಡ ಕಳಚಿ ಉರುಳಾಡ್ತಿದೆ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಮುಖವಾಡ ಅಂದ್ರೆ ಅವರಿಗೆ ಮಸಿಯನ್ನೇ ಬೀಳ್ತಾರೆ. ನಿನ್ನೆ ಆದಂಥದ್ದು ಕೂಡ ಅಷ್ಟೇ ಆಗ್ತು. ಕೇವಲ ಬಕೆಟ್ ಜಗಳಕ್ಕಾಗಿ ಬಕೆಟ್ಗಾಗಿ ಆದಂಥ ಜಗಳ ರಿಷಾ ಗೌಡ ಅವರು ಗಿಲ್ಲಿ ನಟನ ಮೇಲೆ ಹಲ್ಲೆ ಮಾಡುವಂಥದ್ದಕ್ಕೂ ಹೋಗಿದ್ರು. ಆದ್ರೆ ಆ ಪ್ರಕರಣ ಅಷ್ಟಕ್ಕೆ ಸುಖಾಂತಿ ಆಗಿ ಗಿಲ್ಲಿ ಅವರೇ ಬೇಡ, ಈ ಪ್ರಕರಣವನ್ನು ಇಲ್ಲೇ ಮುಗಿಸಿ ಅನ್ನುವಂಥ ಒಂದು ಒಂದು ಪ್ರಮುಖ ಕಾರಣವನ್ನು ಕೊಟ್ಟು ಹೇಳಿದ್ರು. ಅದಾದ ನಂತರ ಮ್ಯೂಟಂಟ್ ರಘು ಅವರು ಕೂಡ ರಿಷಾ ಗೌಡ ಅವರ ಮೇಲೆ ಮುಗಿಬಿದ್ರು. ನೋಡಿ, ಒಬ್ಬ ಹುಡುಗ ಅಂದ ಕೂಡಲೇ ಬನಿಯನ್ ಹಾಕೊಂಡಿರ್ತಾನೆ, ಪ್ಯಾಂಟ್ ಹಾಕೊಂಡಿರ್ತಾನೆ, ಚಡ್ಡಿ ಹಾಕೊಂಡಿರ್ತಾನೆ. ಅದು ಸ್ಪರ್ಧೆಗಳಲ್ಲಿ ನಡುವಿನ ಒಂದು ಹೊಂದಾಣಿಕೆ. ಅದನ್ನೇ ಟಾರ್ಗೆಟ್ ಮಾಡಿದಂತ ರಿಷಾ ಗೌಡ ಅವರು ಯಾಕೆ ಬನಿಯನ್ ಹಾಕಿರ್ಬೇಕು, ಯಾಕೆ ಚಡ್ಡಿ ಹಾಕಿರ್ಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಆಗ ರಿಷಾ ಗೌಡ ಅವರ ಮುಖಕ್ಕೆ ಮಸಿ ಬೆಳೆದು ಮ್ಯೂಟಂಟ್ ರಘು ಅವರು ಹೇಳ್ತಾರೆ, ನಾನು ಮನೆಯಲ್ಲಿದ್ದಾಗಿರ್ಲಿಕ್ಕಾಗಲ್ಲ, ನಾನೊಂಥರ ಮೆಂಟ್ಲು, ಏನಾದ್ರೂ ನಾನು ಮನೆಯಿಂದ ಅಂದ್ರೆ ಕಾಮನ್ ಆಗಿ ಬಿಗ್ ಬಾಸ್ ಶೋ ಅಂದ್ಕೊಳ್ಳಿ ಏನಾಗುತ್ತೆ ಅಂದ್ರೆ ಹೇಗಿರ್ತಾರೆ ಹಾಗೆ ಇರ್ಬೇಕೆನ್ನುವಂಥ ಒಂದು ಸಹಜವಾದಂಥ ಕ್ರಿಯೆ. ಆಗ ಹೇಳ್ತಾರೆ, ನಾನು ಇಲ್ಲಿ ಬೇರೆ ಥರನೇ ಇದ್ದೇನೆ, ಒಂದ್ ವೇಳೆ ನಾನು ಮನೆಯಲ್ಲಿದ್ದಾಗ ಅಂದ್ರೆ ಸ್ವಂತ ಮನೆಯಲ್ಲಿ ಇದ್ದಾಗ ಏನಾದ್ರು ಇದ್ಬಿಟ್ರೆ ಇಲ್ಲಿ ಯಾವ ಸ್ಪರ್ಧೆಯೂ ಇರ್ತಾ ಇರಲಿಲ್ಲ, ನಾನೊಂಥರ ಮೆಂಟ್ಲಿದ್ದಂಗೆ ಇರ್ತೇನೆ ಮನೆಯಲ್ಲಿ, ನಾನು ಚೇಂಜ್ ಮಾಡ್ಕೊಂಡಿದ್ದೇನೆ, ಸ್ಪರ್ಧೆಗೋಸ್ಕರ ಚೇಂಜ್ ಮಾಡಿದ್ದೇನೆ, ಒಂದ್ ವೇಳೆ ನಾನು ಏನಾದರೂ ಮೆಂಟ್ಲ್ ಥರ ಆಡ್ತಾ ಇದ್ದರೆ ನೀವು ಒಬ್ಬರು ಇರ್ತಾ ಇರಲಿಲ್ಲ ಅನ್ನುವಂಥ ಎಚ್ಚರಿಕೆಯ ಗಂಟೆಯನ್ನು ಕೊಟ್ಟು ರಿಷಾ ಗೌಡ ಅವರ ಮುಖವಾಡನ ಮೂರು ಜನ ಕಳಿಸಿದ್ದಾರೆ. ಒಂದು ಗಿಲ್ಲಿ ನಟ, ಎರಡು ಧನುಷ್ ಕ್ಯಾಪ್ಟನ್ ಆಗಿ ಕಳಿಸಿದ್ದಾರೆ, ಜೊತೆಗೆ ಮೂರನೇದಾಗಿ ಮ್ಯೂಟೆಂಟ್ ರಘು ಅವರು ಕೂಡ ಈ ಈ ಮೂ ಈ ಇಬ್ಬರ ಮೊದಲನೇದಾಗಿ ಅಶ್ವಿನಿ ಗೌಡ ಮತ್ತು ರಿಷಾ ಗೌಡ ಅವರ ಒಂದು ಮುಖವಾಡವನ್ನು ಕಳಿಸಿ ಇದೀಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ಚರ್ಚೆ, ಈ ಹಲ್ಲೆ, ಈ ಮಸಿ ಬಳಿಯುವ ಕ್ರಿಯೆ ಕಾರ್ಯದಲ್ಲಿ ಪಾಲ್ಗೊಂಡಂತ ಈ ಸ್ಪರ್ಧಿಗಳ ಜೊತೆಗೆ ಅವರು ಕೊಟ್ಟಂತ ಕಾರಣ ಇವೆಲ್ಲವೂ ಕೂಡ ಇದೀಗ ಕಿಚ್ಚನ ಕಟಕಟೆಯಲ್ಲಿ ಜೋರಾಗಿ ಸಪ್ಪಳ ಮಾಡುವಂತ ಎಲ್ಲ ಸೂಚನೆ ಕೂಡ ಕಾಣ್ತಿದ್ದ ಜೊತೆಗೆ ಮನೆಯಲ್ಲಿರುವಂತಹ ಹದಿನಾರು ಸ್ಪರ್ಧಿಗಳು ಕೂಡ ಇದೀಗ ನಾಮಿನೇಷನ್ ಆಗಿದ್ದಾರೆ. ಯಾರು ಎಲಿಮಿನೇಟ್ ಆಗ್ತಾರೆ ಎಂದು ಕೂಡ ಕಾದ್ ನೋಡ್ಬೇಕಾದ್ರೆ, ಕಳೆದ ವಾರ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ರು. ಪಾಪ ಮಲ್ಲಮ್ಮ ಅಂದ ಕೂಡಲೇ ಬಿಗ್ ಮನೆಯ ಒಂದು ದೊಡ್ಡ ಸದಸ್ಯ ಅಂತ ಹೇಳ್ಬೋದು. ಮನೆಯಿಂದ ಹೊರಗೆ ಬಂದಾಗಲೂ ಕೂಡ ಅವರು ಹೇಳಿದ್ರು, ಯಾರು ಗೆಲ್ತಾರೆ ಎನ್ನುವಂತ ಪ್ರಶ್ನೆಯನ್ನ ಮಾಧ್ಯಮ ಮಿತ್ರರು ಕೇಳಿದಾಗ, ಎಲ್ಲರೂ ಗೆಲ್ಲಬೇಕು, ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಇಲ್ಲ, ಎಲ್ಲರೂ ಆಡ್ಲಿಕ್ಕೆ ಬಂದ್ರೆ ಎಲ್ಲರೂ ಗೆಲ್ಲಿಕ್ಕೆ ಬಂದೆ ಅನ್ನುವಂತ ಒಂದು ಪ್ರೀತಿಯ ಮಾತು ಆಡದ ಆಡ್ತಾ ಇದ್ದನ್ನ ನೋಡ್ತಾ ಇದ್ರೆ ಎಲ್ಲೋ ಮಲ್ಲಮ್ಮ ಅವರು ಇರ್ಬೇಕಿತ್ತು ಅನ್ನೋದು ಕೂಡ ಕಾಣ್ತಿದೆ. ಆದ್ರೆ ವಯೋಸಹಜ ಕಾರಣ ಮಲ್ಲಮ್ಮನವರಿಗೆ ದೊಡ್ಡ ದೊಡ್ಡ ಟಾಸ್ಕ್ ಆಡ್ಲಿಕ್ಕೆ ಆಗಲ್ಲ ಅನ್ನುವಂಥ ಕಾರಣಕ್ಕಾಗಿ ಅವರನ್ನ ಮ- ಮನೆಯಿಂದ ಬಿಗ್ ಬಾಸ್ ಹೊರ ಹಾಕಿದ್ದಾರೆ ಅನ್ನೋದು ಕೂಡ ಈಗ ಸಾಬೀತಾಗ್ತಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.